Surprise gift cooker <laughs> cooker surprise gift. Oh my God.
Hi everyone, ನಾನಿವತ್ತು ಗಿಫ್ಟ್ ಅನ್ಬಾಕ್ಸಿಂಗ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಯಜಮಾನರು ನನಗೆ ಒಂಬತ್ತನೇ ವರ್ಷದ ಆ್ಯನಿವರ್ಸರಿಗೆ ಕೊಟ್ಟಿರುವಂಥ ಸರ್ಪ್ರೈಸ್ ಗಿಫ್ಟು. ಈ ಒಂಬತ್ತು ವರ್ಷಗಳಲ್ಲಿ ಇದು ನನಗೆ ಸಿಗ್ತಾ ಇರೋ ಮೂರನೇ ಸರ್ಪ್ರೈಸ್ ಗಿಫ್ಟು. ಪ್ರತಿ ವರ್ಷ ಆ್ಯನಿವರ್ಸರಿನಲ್ಲೂ ನೆನಪಿಗೆ ಅಂತ ಏನಾದರೂ ಒಂದು ಕೊಡಿಸ್ತಾನೆ ಇರ್ತಾರೆ. ಆದರೆ ಅದನ್ನು ನಾನು ನೋಡಿ ಸೆಲೆಕ್ಟ್ ಮಾಡಿ ತಗೊಳ್ಳೋದೇ ಹೆಚ್ಚು. ಈ ರೀತಿ ಗೊತ್ತಿಲ್ಲದೇನೆ ಸರ್ಪ್ರೈಸ್ ಆಗಿ ಕೊಡೋದು ತುಂಬ ಕಡಿಮೆ. ನನಗೆ ಇದಕ್ಕೆ ಮೂರನೇ ಗಿಫ್ಟ್ ಸಿಗ್ತಾ ಇದೆ. ಮೊದಲನೇ ವರ್ಷ ಒಂದು ಡ್ರೆಸ್ ಕೊಡಿಸಿದ್ರು, ಹಾಗೆ ಆರನೇ ವರ್ಷ ನನಗೆ ಹುಟ್ಟಿರುವಂಥ ಸೀರೆನ ಕೊಡಿಸಿದ್ರು. ಈಗ ಒಂಬತ್ತನೇ ವರ್ಷಕ್ಕೆ ಮತ್ತೆ ಕೊಟ್ಟಿದ್ದಾರೆ. ಏನಿದೆ ಅನ್ನೋ ಕ್ಯೂರಿಯಾಸಿಟಿ ಇದೆ, ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಮತ್ತು ಗಿಫ್ಟ್ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ದೇವ್ರೇ.
ಬಾಕ್ಸ್ ಬೇಕು ಅಂದ ಗಿಫ್ಟ್ ವರ್ಕ್ ಮಾಡೋಕ್ಕೆ. ಹೋಗ ನಿನ್ನ ಅಂದ್ಕೊಂಡು ಬಾಕ್ಸ್ ಕೊಟ್ರೆ ಇವರೇ ಮಾಡಿಕೊಡ್ತಾರೆ ಅಂತ ದೊಡ್ಡದಾಗ್ಬಿಡ್ತು ಬಾಕ್ಸು ಅಂತ. ಆಮೇಲೆ ಏ ಇದ್ದಿದ್ದೇ ಇದು ಅಂಕಲ್ ಅಂತ. ಈ ಕಡೆಯಿಂದ ಅಲ್ಲ ಕಣೋ, ಮೇಲ್ಗಡೆ ಅದು ಲಾಸ್ಟ್ ಹೊಡೆದಾರ ನೋಡು, ಅದು ಮೇಲ್ಗಡೆ.
ಹ್ಮ್? ಇದ
ಈ ಕಡೆ ಈ ಕಡೆ ಎರಡು ಮೂರು, ಈ ಕಡೆ ಹಿಂಗೆ ಮೂರು ಹೊಡೆದಾರ ನೋಡು. ಹಿಂಗೆ ಇಟ್ಕೊಂಡ್ರೆ ನಾವೇ ಮಾಡ್ಬೋದು.
surprise gift cooker <laughs> cooker surprise gift. Oh my God.
ಫ್ರೇಮು ಅದು ಫೋಟೋ ಸ್ವಲ್ಪ ಗ್ರಾಸ್ ಐತೆ ನೋಡಲ್ಲಿ, ತೆಗೆದು ಹಾಕಬೇಕಾಯ್ತದ.
ಮೇಲ್ಗಡೆ ರ್ಯಾಪರ್ನ ಓಪನ್ ಮಾಡಿದ ತಕ್ಷಣನೇ ಕುಕ್ಕರ್ ಬಾಕ್ಸ್ ಕಾಣಿಸ್ತು. ಅಯ್ಯೋ, ಕುಕ್ಕರ್ ಬಾಕ್ಸ್ ಅಲ್ಲಿ ಹಾಕಿ ಪ್ಯಾಕ್ ಮಾಡಿದ್ದಾರೆ, ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಬಾಕ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಕುಕ್ಕರ್ ಬಾಕ್ಸ್ನ ತೊಗೊಂಡೋಗಿ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ. ಓಪನ್ ಮಾಡಿದ ತಕ್ಷಣ ಸಖತ್ ಖುಷಿ ಆಯಿತು. ಈ ವರ್ಷದ ಗಿಫ್ಟ್ ತುಂಬ ಸ್ಪೆಷಲ್ ಆಗಿತ್ತು. ಗೊಂಬೆಗೆ ಫ್ರೇಮ್ನ ಹಾಕಿ ನಮ್ಮಿಬ್ಬರದ್ದು ಫೋಟೋನ ಹಾಕಿದ್ರು. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಎಲ್ಲ ವರ್ಷದಕ್ಕಿಂತ ಬೆಸ್ಟ್ ಗಿಫ್ಟ್ ಅನ್ನಿಸ್ತು.
ತೋರಿಸು.
Thank you.
ಇದ್ರ ಜೊತೆಗೆ ಒಂದು ಲೆಟರು, ಒಂದಷ್ಟು ಚಾಕ್ಲೇಟ್ಸ್ ಇಟ್ಟಿದ್ರು. ಚಾಕ್ಲೇಟ್ಸ್ ಅಂದರೆ ನನಗೆ ಇಷ್ಟ ಅಂತ ಯಾವಾಗಲೂ ಏನೇ ಸ್ಪೆಷಲ್ ಇದ್ರೂ ಕೊಡಿಸ್ತಾ ಇರ್ತಾರೆ. ಹಾಗಾಗಿ ನನಗೆ ಗ್ಯಾರಂಟಿ ಇತ್ತು ಚಾಕ್ಲೇಟ್ಸ್ ಇದ್ದೇ ಇರುತ್ತೆ ಅಂತ. ಬಟ್ ಲೆಟರ್ ನನಗೆ ತುಂಬ ಸರ್ಪ್ರೈಸ್ ಅನ್ನಿಸ್ತು. ಈ ಒಂಬತ್ತು ವರ್ಷದಲ್ಲಿ ಮೊದಲನೇ ಸಲ ನಮ್ಮ ಮನೆಯವರು ಎಲ್ಲ ಫೀಲಿಂಗ್ಸು ಶೇರ್ ಮಾಡಿ ಲೆಟರ್ನ ಬರೆದಿರೋದು, ಅದು ನನಗೆ ತುಂಬ ಸ್ಪೆಷಲ್ ಅನ್ನಿಸ್ತು. ತುಂಬ ಖುಷಿ ಆಯಿತು ಲೆಟರ್ನ ನೋಡಿ.
ಫುಲ್ ನನಗೆ ಬರ್ಕೊಟ್ಟಿದ್ದಾರೆ ಆಸ್ತಿ ಎಲ್ಲ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನರು ನನಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ ಆ್ಯನಿವರ್ಸರಿಗೆ ಲೆಟ್ರ್ ಜೊತೆಗೆ. ಇದು ಲೆಟ್ರನ್ನು ಹಾಕಬೇಕು. ಚಾಕ್ಲೇಟ್ಸ್ ಚಾಕ್ಲೇಟ್ಸ್ ಎಲ್ಲ ಮೆಲ್ಟ್ ಆಗೋಗಿದೆ.
ಮೆಲ್ಟ್ ಆಗ್ಯಾವನಾ? ಫ್ರಿಜ್ ಒಳಗೆ ಇಡು.